ಈ ರೀತಿಯ ಕನಸು ಬಿದ್ದರೆ ನಿಮ್ಮಷ್ಟು ಅದೃಷ್ಟವಂತರು ಮತ್ತೊಬ್ಬರಿಲ್ಲ. ಹಾಗಾದರೆ ಯಾವ ರೀತಿಯ ಕನಸುಗಳು ಬಿದ್ದರೆ ನಿಮ್ಮ ಅದೃಷ್ಟದ ಬಾಗಿಲು ತೆರೆದುಕೊಳ್ಳುತ್ತದೆ ಎನ್ನುವ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ಕೆಲವು ಕನಸುಗಳು ಶುಭ ಸಂಕೇತವನ್ನು ನೀಡಿದರೆ ಇನ್ನು ಕೆಲವು ಕನಸುಗಳು ಅಶುಭ ಸಂಕೇತವನ್ನು ನೀಡುತ್ತದೆ. ಹಾಗೆಯೇ ಅದೃಷ್ಟವನ್ನು ಮತ್ತು ದುರದೃಷ್ಟವನ್ನು ಸೂಚಿಸುವ ಕನಸುಗಳು ಕೂಡ ಇವೆ. ಆ ರೀತಿಯ ಕನಸುಗಳು ಯಾವುವು ಎನ್ನುವುದರ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ಹಿಂದೂ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಸ್ವಪ್ನಶಾಸ್ತ್ರವು ನಿಮ್ಮ ಭವಿಷ್ಯವನ್ನು ತಿಳಿಯಲು ಒಂದು ಅನನ್ಯ ಕಿಟಕಿಯಂತಿದೆ. ವ್ಯಕ್ತಿಯ ಕನಸಿನಲ್ಲಿ ಕಾಣಿಸುವ ಕಾಣುವ ವಸ್ತುಗಳು, ಪಾತ್ರಗಳು ಮತ್ತು ಭಾವನೆಗಳನ್ನು ವಿಶ್ಲೇಷಿಸಲು ಕನಸು ಸಾಂಕೇತಿಕ ಅರ್ಥವನ್ನು ಹೊಂದಿವೆ. ಈ ಕನಸುಗಳಲ್ಲಿ ಕೆಲವು ಅಶುಭ ಮಾಹಿತಿಯನ್ನು ನೀಡುತ್ತವೆ ಮತ್ತು ಕೆಲವು ಮಿಶ್ರ ಸಂಕೇತವನ್ನು ನೀಡುತ್ತವೆ. ಅದೇ ಸಮಯದಲ್ಲಿ ನಿಮ್ಮ ಅದೃಷ್ಟದ ಬೆಳವಣಿಗೆ ಅಥವಾ ಅದೃಷ್ಟವನ್ನು ಸೂಚಿಸುವ ಅನೇಕ ಕನಸುಗಳಿವೆ. ಆ ರೀತಿಯ ಕನಸುಗಳು ಯಾವುವು ಎನ್ನುವುದನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ಮೊದಲನೆಯದಾಗಿ ಹಸು. ಸ್ವಪ್ನಶಾಸ್ತ್ರದ ಪ್ರಕಾರ ಹಸು ಅನೇಕ ವಿಷಯ ವಿಷಯಗಳನ್ನು ಪ್ರತಿನಿಧಿಸುತ್ತದೆ. ಹಸುವಿಗೆ ಹಾಲುಣಿಸುವುದು ನಿಮ್ಮ ಜೀವನದಲ್ಲಿ ಸಂಪತ್ತಿನ ಆಗಮನದ ಸಂಕೇತವಾಗಿದೆ ಸ್ನೇಹಿತರೆ. ಈ ರೀತಿಯ ಕನಸು ಬಿದ್ದರೆ ನಿಮ್ಮ ಅದೃಷ್ಟದ ಬಾಗಿಲು ತೆರೆದುಕೊಳ್ಳುತ್ತದೆ ಎಂದು ಅರ್ಥ. ಇನ್ನು ಎರಡನೆಯದಾಗಿ ಆನೆ. ಆನೆಯನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಅಲ್ಲದೆ ಬೃಹತ್ ಮತ್ತು ಶಕ್ತಿಯುತವಾದ ಪ್ರಾಣಿಯಾಗಿದೆ. ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಿನಲ್ಲಿ ಆನೆಯನ್ನು ನೋಡುವುದು ಉತ್ತಮ ಆರೋಗ್ಯ, ಯಶಸ್ಸು, ಶಕ್ತಿ, ಸಮೃದ್ಧಿ ಮತ್ತು ಬುದ್ಧಿವಂತಿಕೆಗಳನ್ನು ಬುದ್ಧಿವಂತಿಕೆಯನ್ನು ಪ್ರತಿನಿಧಿಸುತ್ತದೆ. ಇನ್ನು ದ್ರಾಕ್ಷಿ. ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಿನಲ್ಲಿ ದ್ರಾಕ್ಷಿಯನ್ನು ನೋಡುವುದು ಉತ್ತಮ ಆರೋಗ್ಯ ಮತ್ತು ಶಕುನದ ಸಂಕೇತವಾಗಿದೆ. ಅದಕ್ಕಾಗಿಯೇ ನಿಮ್ಮ ಕನಸಿನಲ್ಲಿ ನೀವು ಈ ಹಣ್ಣನ್ನು ಆನಂದಿಸುತ್ತಿರುವುದನ್ನು ಅಥವಾ ತಿನ್ನುವುದನ್ನು ನೋಡಿದರೆ ನಿಮ್ಮ ದೈಹಿಕ ಮತ್ತು ಮಾನಸಿಕ ಚಿಂತೆಗಳು ಶೀಘ್ರದಲ್ಲೇ ಕೊನೆಗೊಳ್ಳಲಿವೆ ಮತ್ತು ಒಳ್ಳೆಯ ಸಮಯವು ನಿಮ್ಮ ಬಾಗಿಲನ್ನು ತಟ್ಟು ತಟ್ಟಲಿದೆ ಎನ್ನುವುದರ ಅರ್ಥವಾಗಿದೆ. ನಿಮ್ಮ ಕನಸಿನ ಜಗತ್ತಿನಲ್ಲಿ ದ್ರಾಕ್ಷಿಯನ್ನು ತಿನ್ನುವುದು ಎಂದರೆ ಕೆಟ್ಟ ಸಮಯಗಳು ಕೊನೆಗೊಳ್ಳಲಿವೆ ಮತ್ತು ಈಗ ನೀವು ಆರಾಮದಾಯಕ ಜೀವನವನ್ನು ನಡೆಸಬಹುದು ಮತ್ತು ನಿಮ್ಮ ನೈಜ ಜೀವನವನ್ನು ಆನಂದಿಸಬಹುದು ಎಂದರ್ಥ. ಇನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ನೀವು ನಿಮ್ಮನ್ನು ವಕೀಲನ ವಕೀಲರಾಗಿ ನೋಡಿದರೆ ಭವಿಷ್ಯದಲ್ಲಿ ನೀವು ಪ್ರಮುಖ ವ್ಯಕ್ತಿಯಾಗುತ್ತೀರಿ ಎಂದರ್ಥ. ಅವರ ಪ್ರಯತ್ನಗಳಿಗೆ ಸಾರ್ವತ್ರಿಕ ಗೌರವವನ್ನು ಗಳಿಸುತ್ತಾರೆ ಎಂಬುದರ ಸೂಚನೆ ಆಗುತ್ತದೆ. ಇನ್ನು ಕನಸಿನಲ್ಲಿ ಯಾವುದೇ ಪ್ರಯಾಣವು ನಿಮ್ಮ ಜೀವನದಲ್ಲಿ ಕೆಲವು ದೊಡ್ಡ ಬದಲಾವಣೆಗಳನ್ನು ಬದಲಾವಣೆಗಳು ಸಂಭವಿಸಲಿವೆ ಎಂಬುದರ ಸಂಕೇತವಾಗಿದೆ. ಉತ್ತಮ ಪ್ರವಾಸದ ಕನಸುಗಳು ನಿಮ್ಮ ಭವಿಷ್ಯದಲ್ಲಿ ಸಕಾರಾತ್ಮಕ ಸಂದರ್ಭಗಳನ್ನು ಸೂಚಿಸುತ್ತವೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿಯ ಕನಸುಗಳು ಬಿದ್ದರೆ ಯಾವ ರೀತಿಯ ಶುಭ ಗಳಿಗೆಗಳು ನಿಮ್ಮ ಜೀವನದಲ್ಲಿ ಪ್ರಾರಂಭವಾಗುತ್ತದೆ ಎಂದು.
ನಮ್ಮ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ಈ ಮಾಹಿತಿಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಮ್ಮ ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಶೀಘ್ರವೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು. ಶುಭ ದಿನ.